ನನಗೆ ಸ್ವಲ್ಪ ಈಗ ಒಂದು 1400 ರೂಪಾಯಿ ಬರ್ತಾ ಉಂಟು ಗೌರ್ಮೆಂಟಿಂದ.
ಗೌರ್ಮೆಂಟಿಂದ.
ಅದೆಲ್ಲರೂ ಸ್ವಲ್ಪ ಜಾಸ್ತಿ ಮಾಡಿದರೆ ನನಗೂ ಸ್ವಲ್ಪ ಅನುಕೂಲ ಆಗ್ತಾಯಿದೆ. ಅದ್ರ ತನಕ ಜಾಸ್ತಿ ಆಗಲಿಲ್ಲ. ಒಂದು ದೇವಸ್ಥಾನನೂ ಉಂಟು, ಅದನ್ನು ಬಿಟ್ಟು ಹೋಗಲಿಕ್ಕೂ ಆಗೋದಿಲ್ಲ. ಆ ಬಿಟ್ಟು ಹೋದ್ರೆ ಮತ್ತೆ ನಮ್ಮನ್ನು ಬೆನ್ನು ಬಿಡೋದಿಲ್ಲ ಅದು ದೇವರೇ, ಒಡ್ಡಮರಾಯ ದೇವಸ್ಥಾನ ಅಂತ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಈ ಭಯಾನಕ ಕಾಡಿನ ಮಧ್ಯೆ ವಾಸಿಸ್ತಿರುವ ನಾರಾಯಣಗೌಡರನ್ನು ಈಗಾಗಲೇ ನಾವು ಮಾತಾಡಿಸಿದೆ. ಇಲ್ಲಿ ಈ ಅವರ ನಾರಾಯಣಗೌಡರ ಮನೆಗೆ, ಅಲ್ಲಿ ಈಗ ಅವರ ಮನೆಗೆ ಹೋಗುವ ಸ್ವಲ್ಪ ಒಂದು ಹಿಂದೆ ಇಲ್ಲಿ ಇನ್ನೊಬ್ಬರು ಲಕ್ಷ್ಮಣಗೌಡ ಅಂತ ಒಬ್ಬರು ವ್ಯಕ್ತಿ ಇದ್ದಾರೆ, ವಿಶೇಷ ಚೇತನ ವ್ಯಕ್ತಿ. ಆದರೂ ಅವರು ಕೂಡ ಒಬ್ಬ ಏಕಾಂಗಿ ಜೀವನ ನಡೆಸ್ತಾ ಇದ್ದಾರೆ. ಹೇಗಿದೆ ಅವರ ಬದುಕು, ಅವರನ್ನು ಕೂಡ ಮಾತನಾಡಿಸಿಕೊಂಡು ಬರೋಣ. ನಾವು ಅವರ ಮನೆಗೆ ಹೋಗ್ತಾ ಇದ್ದೇವೆ. ವೀಕ್ಷಕರೇ, ಈ ಲಕ್ಷ್ಮಣಗೌಡ ಇವರು ಒಂದು ಈ ಭಯಾನಕ ಕಾಡಿನಲ್ಲಿ, ಈ ದಟ್ಟ ಅರಣ್ಯದಲ್ಲಿ ಏಕಾಂಗಿ ಜೀವನ ನಡೆಸಿ ಇದು ಅವರ ಮನೆ. ಅವರು ಕೂಡ ಈಗ ಫ್ಯಾಮಿಲಿಯಿಂದ ಸ್ವಲ್ಪ ದೂರ ಇದ್ದು, ಈ ವಿಶೇಷ ಚೇತನ ವ್ಯಕ್ತಿ ಆದರೂ ದೂರ ಇದ್ದು ಏಕಾಂಗಿ ಜೀವನ ನಡೆಸ್ತಿದ್ದಾರೆ. ಹೇಗಿದೆ ಅವರ ಬದುಕಿನಲ್ಲಿ ಅವರನ್ನು ಮಾತಾಡಿಸೋಣ. ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಹಾಂ, ತೊಂದರೆ ಇಲ್ಲ, ಆರಾಮಿದ್ದೇನೆ.
ಈಗ ಸುಮಾರು ಒಂದು ಎಷ್ಟು ವರ್ಷದಿಂದ ಈ ಕಾಡಿನ ಮಧ್ಯೆ ನೀವು ವಾಸ ಮಾಡ್ತಾ ಇದ್ದೀರಿ?
ನಾನೊಂದು ಸುಮಾರು ಒಂದು 10-12 ವರ್ಷ ಆಗ್ಬೋದು.
12 ವರ್ಷ?
ಹಾಂ, ಹೌದು.
ಹಾಂ, ಇಲ್ಲಿ 12, ಅದಕ್ಕಿಂತ ಮೊದಲು ಎಲ್ಲಿದ್ರಿ ನೀವು?
ನಾವು ಅದಕ್ಕಿಂತ ಮೊದಲು ಪೀತಬೈಲ್ ಅಂತ ಅಲ್ಲಿ ಇದ್ದೇನೆ, ಪೀತಬೈಲ್ ಅಂತ. ಮತ್ತು ಎಲ್ಲರೂ ಅತ್ತಿ ಆಚೆ ಈಚೆ ಅಣ್ಣ ಅಣ್ಣ ತಮ್ಮದಿಕ್ಕರು ಪೂರ ಎಲ್ಲ ಅತ್ತಿ ಈಚೆ ಅತ್ತಿ ಇತ್ತಾದರೆ, ಮತ್ತು ನಾನಿಲ್ಲಿ ಸ್ವಲ್ಪ ಅಲ್ಲಿ ನನಗೆ ಹೊಳೆ ದಾಟಲಿಕ್ಕೆ, ಹೊಳೆ ಎಲ್ಲ ದಾಟಲಿಕ್ಕೆ ದೊಡ್ಡ ಹೊಳೆ ಉಂಟು. ಈಗ ಸೇತುವೆ ಆಗಿದೆ. DC ಎಲ್ಲ ಬಂದಿದ್ರು ಅವತ್ತೇ, ಇವರೆಲ್ಲ ಮಾಡಿ ಕೊಟ್ಟಿದ್ದಾರೆ ಈಗ. ಅದರಿಂದ ಹೊಳೆ ದಾಟಲಿಕ್ಕೆ ಸ್ವಲ್ಪ ಭಂಗ ಆಗ್ತದೆ ಅಂತ ಮತ್ತೆ ಇಲ್ಲಿ ಬಂದು ಕೂತೆ ನಾನು. ಈ ಹಣ ಎಲ್ಲ ತರಲಿಕ್ಕೆ ಸ್ವಲ್ಪ ನನಗೆ ಅಲ್ಲಿ ಕಬ್ಬಿನಲ್ಲಿ ಅಲ್ಲಿಗೆ ಹೋಗ್ಬೇಕು ಹಣ ತರಲಿಕ್ಕೆ. ಅದಕ್ಕೆ ಅಲ್ಲಿ ಇಲ್ಲಿ ಬಂದು ಕೂತೆ ಸ್ವಲ್ಪ ಹೊಳೆ ದಾಟಲಿಕ್ಕೆ ಭಂಗ ಅಂತ.
ನಿಮಗೆ ಈಗ ಅಡುಗೆಗೆಲ್ಲ ಸಾಮಾನೆಲ್ಲ ತಂದು ಕೊಡಲಿಕ್ಕೆ ಯಾರು?
ಸಾಮಾನು ಇವರು ನಾರಾಯಣಗೌಡರು ಹೋದರೆ ಅವ್ರು ತಂದು ಕೊಡ್ತಾರೆ. ಮತ್ತು ಇಲ್ಲಿ ಅಣ್ಣ ಯಾರ ಅಣ್ಣ ತಮ್ಮ ತಿಕ್ಕಳು ಯಾರು ಹೋಗ್ತಿರ್ತಾರೆ ಬೈಕ್ನಲ್ಲಿ, ಅವ್ರ ಹತ್ರ ಹೇಳ್ತೇನೆ ನಾನು.
ಈಗ ನೀವೇ ಈಗ ಪೇಟೆಗೆ ಹೋಗುದು ಇದ್ರೆ?
ಹಾಂ, ನಾನು ಪೇಟೆಗೆ ಹೋದರೆ ನಾನು ಬ್ಯಾಗ್ ಹಾಕೊಂಡು ಹೋಗ್ತೇನೆ. ನಾನು ಅದರಲ್ಲಿ ಸ್ವಲ್ಪ ಎಲ್ಲಾರು ಏನಾದರೂ ತರ್ತೀನಿ ಸಾಮಾನು.
ಹೋಗುದು ಹೀಗೆ ಹೋಗುದು?
ಹೌದು ಹೌದು, ಹೀಗೆ ಹೌದು ಹಾಂ ಹೌದು.
ಹೀಗೆ ಹೋಗುದು ಅಲ್ಲ? ಈ ಕಾಡಿನ ರಸ್ತೆಯಲ್ಲಿ ಕಷ್ಟ ಅಂತ ಆಗುದಿಲ್ಲ ನಿಮಗೆ?
ಹೌದು ಕಷ್ಟ ಅಂತ ಆಗ್ತಾಯಿದೆ, ಏನು ಮಾಡುದು.
ನಿಮಗೀಗ ಅಲ್ಲಿ ಪೇಟೆ ಹೋಗಿ ಅಲ್ಲೇ ಒಂದು ಮನೆ ಮಾಡಿಕೊಂಡು ಅಲ್ಲೇ ಇರ್ಬೋದು ಅಂತ ಆ ಥರ ಏನಿಲ್ವಾ ನಿಮಗೆ?
ಅದೇನು ನಾವು ಇಲ್ಲಿ ಇದ್ದು ನಮಗೆ ಇದೇ ಒಳ್ಳೇದಂತ ಕಾಣಿಸ್ತಾ ಇದೆ ಸರ್.
ನಾವು ಮೊದಲಿನ ಇಲ್ಲಿ ಇದ್ದದ್ದಲ್ಲ, ಹಳ್ಳಿ ಜಾಗದಲ್ಲಿ ಇದ್ದದ್ದು. ಅದರಿಂದ ಇಲ್ಲಿ ಇಲ್ಲಿ ಕೂರುವಂತ ಕಾಣ್ತದೆ. ಈ ಪೇಟೆಗೆ ಹೋದ್ರೆ ನಮಗೆ ಎಷ್ಟೊತ್ತಿಗೆ ಹಿಂದಕ್ಕೆ ಬರೋದು ವಾಪಸ್ ಪೇಟೆಯಿಂದ ಅಂತ ಕಾಣ್ತದೆ. ಅದು ಪೇಟೆ ಹವಾಮಾನ ಮತ್ತು ನಮಗೆ ಇಲ್ಲಿ ಅಲ್ಲಿ ಇಲ್ಲಿ ಇದು ನಮಗೆ ಇಲ್ಲಿ ಒಂಥರ ತಂಪಾದ ಹವಾಮಾನ ಇರ್ತದಲ್ಲ, ಅಲ್ಲಿ ಪೇಟೆಗೆ ಹೋದ್ರೆ ಒಂಥರ ನಮಗೆ ಒಂಥರ ಬಿಸಿ ಗಾಳಿ ಸೆಕೆ ಎಲ್ಲ ಆಗ್ತದೆ, ಭಾರಿ ಒಂಥರ ಕೂರ್ಲಿಕ್ಕೆ ಆಗೋದಿಲ್ಲ ಹೆಚ್ಚು ಹೊತ್ತು. ಇಲ್ಲೇ ಇದು ಮನೆ ಪಂಚಾಯತಿಯಿಂದ ಕಟ್ಟಿಕೊಟ್ಟಿದ್ದೆ ಪಂಚಾಯತಿನವರು. ಅದು ಇಲ್ಲಿ ಸುಧೀರ್ ಹೆಬ್ಬಾರ್ ವಹಿಸ್ಕೊಂಡವರು ಮತ್ತೆ ಇಲ್ಲಿ ಮಾಡೋದು, ಇಲ್ಲಿ ಮಾಡುವ ಮನೆ ಅಂತ ಹೇಳಿದರು. ಮತ್ತು ಅದಕ್ಕೆ ಸುಧೀರ್ ಹೆಬ್ಬಾರ್ರೆ ಪೂರ ಮನೆಗೆಲ್ಲ ಬಂದು ಇದೆಲ್ಲ ಇದ್ರ ಕಾಲ ವ್ಯವಸ್ಥೆ ಅವ್ರದ್ದೇ ಆಗಿದ್ದೆ. ಪಂಚಾಯತಿಯಿಂದ ದುಡ್ಡು ಸಿಗುತ್ತೆ, ಸ್ವಲ್ಪ ಹಣ ಸಿಗುತ್ತೆ. ಅದರಿಂದ ಇದು ಸುಧೀರ್ ಹೆಬ್ಬಾರ್ ಕಟ್ಟಿಕೊಟ್ರು. ಮತ್ತೆ ಮತ್ತೆ ಬಂಗಂದ್ರೆ ಮಳೆಗಾಲದಲ್ಲಿ ಬಂಗಂದರೆ ಇದು ಗಾಡಿದೆಲ್ಲ ವ್ಯವಸ್ಥೆ ಭಾರಿ ಬಂಗ ಇಲ್ಲಿ ಹೋಗಿ ಬರಲಿಕ್ಕೆ. ಅದೆಲ್ಲರೂ ಒಂದು ಚೂರು ಚೂರು ಕಾಂಕ್ರೀಟ್ ಆಗಿದ್ದರೆ ಈ ರೋಡಿಗೆ ಭಾಳ ಸುಲಭ ಆಗ್ತಿತ್ತು, ಸ್ವಲ್ಪ ಸುಲಭ ಆಗ್ತಿತ್ತು ನಮಗೆ. ಈಗ ಶಾಲೆಗೆ ಹೋಗೋದು ಹುಡುಗರು ಇದ್ದಾರೆ ಇಲ್ಲಿ, ಅಣ್ಣನ ಹುಡುಗರಿದ್ದಾರೆ, ಮಕ್ಕಳೆಲ್ಲ, ಅವ್ರಿಗೆಲ್ಲ ಸುಲಭ ಆಗುತ್ತೆ ಸ್ವಲ್ಪ ಕಾಂಕ್ರೀಟಿಂಗ್ ಆತಂತಾರೆ. ಮತ್ತು ಹಣ ತರಲಿಕ್ಕೆ ಅಂದರೆ ನನಗೆ ಸ್ವಲ್ಪ ಈಗ ಒಂದು 1400 ರೂಪಾಯಿ ಬರ್ತುಂಟು ಗೌರ್ಮೆಂಟಿಂದ.
ಗೌರ್ಮೆಂಟಿಂದ.
ಅದೆಲ್ಲರೂ ಸ್ವಲ್ಪ ಜಾಸ್ತಿ ಮಾಡಿದರೆ ನನಗೆ ಸ್ವಲ್ಪ ಅನುಕೂಲ ಆಗ್ತಾಯಿದೆ. ಅದ್ರ ತನಕ ಜಾಸ್ತಿ ಆಗಲಿಲ್ಲ, 1400 ರೂಪಾಯಿ ಇದೆ ಸುಮಾರು ವರ್ಷದಿಂದ ಈಚೆಗೆ.
ಈಗ 1400 ರೂಪಾಯಿ ನಿಮಗೆ ಇಡೀ ತಿಂಗಳ ಖರ್ಚಿಗೆ ಸಾಕಾಗ್ತದೆ?
ಅದೇ ಭಾರಿ ಭಂಗ, ಭಾರಿ ಭಂಗ ಆಗ್ತಾಯಿದೆ, ಭಾರಿ ಕಷ್ಟ ಆಗ್ತಾಯಿದೆ.
ಅಂತ
ಅದು ಇಲ್ಲೇ ಇರುವಂತ ಕಾಣ್ತಾಯಿದೆ ಅದು. ಮತ್ತು ನಮಗಿಲ್ಲಿ ದೇವಸ್ಥಾನನೂ ಉಂಟು, ಅದನ್ನು ಬಿಟ್ಟು ಹೋಗ್ಲಿಕ್ಕೂ ಆಗೋದಿಲ್ಲ. ಆ ಬಿಟ್ಟು ಹೋದ್ರೆ ಮತ್ತೆ ನಮ್ಮನ್ನು ಬೆನ್ನು ಬಿಡೋದಿಲ್ಲ ಅದು ದೇವರೇ, ಒಡ್ಡಮರಾಯ ದೇವಸ್ಥಾನ ಅಂತ.
ಎಷ್ಟು ವರ್ಷದ ಇತಿಹಾಸ ಇದೆ ಆ ದೇವಸ್ಥಾನಕ್ಕೆ?
ಅದು ನಾವು ಹುಟ್ಟುವಾಗಿಂದನೂ ಭಾಳ ವರ್ಷದಿಂದ ಇದೆ ಮಾರ್ರೆ. ಅದು ಸರ್ನೊಂದು ಅದು ಅಪ್ಪ ಅಮ್ಮನವರು, ನಮ್ಮ ಅಪ್ಪ ಅಮ್ಮನವರು ಇರುವಾಗನೂ ಅವ್ರಿಗೂ ಗೊತ್ತಿರಲ್ಲಂತೆ, ಅಷ್ಟು ವರ್ಷದಿಂದ ಇದೆ. ಯಾಕೆ ಇಲ್ಲಿ ಕೆಲ ಜನ ಎಲ್ಲ ಇದ್ದರು, ಬಿಟ್ಟು ಕೆಲ ಜನ ಬಿಟ್ಟು ಹೋದ್ರು, ಅವ್ರಿಗೂ ಲಾಗತ್ತು ಭಾರಿ ಉಪದ್ರ ಕಾಣ್ತಿದೆ ಅಂತೆ, ಇದು ಬಿಟ್ಟು ಹೋದ್ದಾಗ್ಲಿಲ್ಲ ಇಲ್ಲಿಂದ ಅಂತ. ಈಗ ಬರ್ತಿರ್ತಾರೆ ಪೂಜೆ ಆಗುವಾಗ.
ಅಲ್ಲ. ಹ್ಞೂ ಹ್ಞೂ
ಇಲ್ಲಿ ಒಂದು 7, 8, 10 ಮನೆ ಬೇರೆ ಇತ್ತೆ ಫಸ್ಟಿಗೆ, ಅವ್ರು ಅಲ್ಪ ಬಿಟ್ಟು ಹೋದ್ರು ಒಂದ್ಸರಿ. ಅವರಿಗೆ ಪೂಜೆ ಕಾಲ ಪೂಜೆ ಯಾವಾಗ ಅಂತ ಹೇಳಿ ಅವಾಗ ನಾವು ಬರ್ತೀವಿ ಅಂತಾರೆ. ಈಗ ಅಡಿಗೆಲ್ಲ ಮಾಡೋದು ನಾನೇ ಸ್ವಂತ.
ಹ್ಞೂ ನೀವೇ ಮಾಡೋದಲ್ಲ ಅಲ್ಲ?
ಹೌದು ಹೌದು.
ಈ ಕರೆಂಟಿನ ವ್ಯವಸ್ಥೆ ಎಲ್ಲ ಹೇಗಿದೆ ಮನೆಯಲ್ಲಿ?
ಹಾಂ, ಇದು ಕರೆಂಟ್ ಇದೆ, ಸೋಲಾರ್ ಕೊಟ್ಟಿದ್ದಾರೆ. ಅದು ಸಾಬೀತು ಒಳ್ಳೆ ಈಗ ಬರುದಿಲ್ಲ ಸಾಬೀತು.
ಹ್ಞೂ
ಈ ಮಳೆಗಾಲದಲ್ಲಿ ಭಾರಿ ಬೇಗ ಭಾರಿ ಅವಸ್ಥೆ. ಮಳೆಗಾಲದಲ್ಲಿ ಅಂದ್ರೆ ನಾವು ಏಳು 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 ಕಾಲಿಗೆ ಮುಳುಗಿ ಆಗ್ತಾಯಿದೆ. ಹಾಗೆ ಕೈ ಒಂದು ಬಲ್ಬ್ ಬರ್ತಾಯಿದೆ, ಮತ್ತು ಇದು ಬಲ್ಬ್ ಬರೋದಿಲ್ಲ. ಅದು ಸುಮಾರು ಸುಮಾರು ವರ್ಷ ಆಯಿತು ಸೋಲಾರ್ ಹಾಕಿ ಕೊಟ್ಟದ್ದು, ಗೌರ್ಮೆಂಟಿಂದ ಹಾಕಿ ಕೊಟ್ಟಿದ್ದು ಈ ಮೋದಿ ಯೋಜನೆಯಿಂದ. ಮತ್ತು ಅದ್ರ ಮೇಲೆ ಈಗ ಸೋಲಾರ್ ಈಗ ಸುಮಾರು ಹೋಗ್ತಾ ಬಂದಿದೆ.
ನೀವು ನಿಮಗೆ Aadhaar card, ration card?
Aadhaar card ಉಂಟು, ರೇಷನ್ ಕಾರ್ಡ್ ಉಂಟು.
ರೇಷನ್ಗೆಲ್ಲ ತರ್ತೀರಾ ನೀವು ಹೋಗಿ?
ಅದು ನನ್ನ ತಮ್ಮ ತರ್ತಾನೆ.
ಹಾಂ, ಅದೇ ರೇಷನ್ ಈಗ ಅಲ್ಲಿಂದ ತಂದರೂ ಕೂಡ ನೀವು ಇಲ್ಲಿ ಅದನ್ನು ಯೂಸ್ ಮಾಡ್ತೀರಿ?
ಹೌದು, ಒಟ್ಟು ನಾವು ಇಬ್ಬರು ಒಟ್ಟಾಗಿ ಪಾಲು ಮಾಡಿಕೊಂಡು ಇದು ಮಾಡ್ಕೊಳ್ತೀವಿ. ಖುಷಿ ಅಂದರೆ ಇಲ್ಲಿ ಗಾಳಿ ಹವಾಮಾನ ಈ ವೈಶಾಖದಲ್ಲಿ ಭಾರಿ ಒಳ್ಳೆಯದಾಗ್ತದೆ. ಈ ನಮಗೆ ಇದು ಒಂಥರ ತಂಪಾಗಿರ್ತದೆ ಅಲ್ಲ, ನಾವು ಪ್ಯಾಟಿಗೆ ಬಂದರೆ ಒಂಥರ ಭಾರಿ ಇದಾಗ್ತಾಯಿದೆ. ಒಂಥರ ಸೆಕೆಯಲ್ಲಿ ದಾವದಲ್ಲಿ ನಮ್ಗೆ ಕೂರ್ಲಿಕ್ಕೆ ಆಗೋದಿಲ್ಲ ಒಂಥರ. ಮತ್ತೆ ಯಾರ್ದು ಇಲ್ಲಿ ಕರಕರಿ ಹಂಗದು ಯಾರ್ದು ಯಾವ್ದು ಇಲ್ಲ ನೋಡಿ.
ಈಗ ಈ ಕಾಡಲ್ಲಿ ನೀವು ಇಲ್ಲಿಂದ ಎಲ್ಲ ಹತ್ತಿಕೊಂಡು ಹೋಗುದಿದ್ರೆ ಒಬ್ಬನೇ ಈಗ ಹತ್ತಿಕೊಂಡು ಯಾರ ಸಹಾಯ ಇಲ್ಲದೆ ಹೋಗ್ತೀರಾ ನೀವು?
ಹಾಂ, ಇದಂದರೆ ಈ ದಾರಿಯಲ್ಲೆಲ್ಲ ಹೋಗ್ತೇನೆ, ದಾರಿಯಲ್ಲೆಲ್ಲ ಹೋಗಿ ಬರ್ತೇನೆ ಈ ದಾರಿಯಲ್ಲೆಲ್ಲ.
ಹಾಂ, ನೀವು ಪೇಟೆಗೆ ಹೋಗುದಿದ್ರೆ ಇದೇ ದಾರಿಯಿಂದ ನೀವು ನಡ್ಕೊಂಡು ಇದೇ ಥರ ಹೋಗುದಲ್ಲ?
ಹೌದು ಹೌದು.
ಹಾಂ, ನೀವು ಅದು ಕಷ್ಟ ಅಂತ ಆಗೋದಿಲ್ಲ
ಅದೀಗ ಬೈಕ್ ತರ್ತಾರೆ, ಹಾಗೆ ಈಗ ಒಂದು ಬೈಕ್ನಲ್ಲಿ ಹೋಗಿ ಬರ್ತೀನಿ. ಮೊದಲು ಹಿಂಗೆ ಹೋಗ್ತಿದ್ದು ನಾನು.
ಅಲ್ಲ?
ಹಾಂ, ಮೊದಲು ಹೋಗಿ 10 ದಿವಸ ಹೋಗಿ 10 ದಿವಸ ಬರ್ತೀವಿ, ಭಾರಿ ಭಂಗ ಆಗ್ತಿತ್ತು, ಕಷ್ಟ ಆಗ್ತಿತ್ತು.
ಅಲ್ಲ,
ಈಗ ಬೈಕಲ್ಲಿ ಹಾಗೆ ಹೋಗಿ ಯಾರು ಬೈಕ್ನಲ್ಲಿ ಕರ್ಕೊಂಡು ಹೋಗ್ತಾರೆ, ತಮ್ಮ ಆಗಲಿ ಅಣ್ಣ ಅಣ್ಣ ತಿಕ್ಳು ಹುಡುಗರಾಗಲಿ, ಹಾಗೆ ಹೋಗಿ ಒಂದು ಸುಲಭ ಆಗ್ತದೆ. ಫೋನ್ ಉಂಟು.
ಫೋನ್ ಉಂಟು, ರೇಂಜ್ ಎಲ್ಲ ಸಿಗ್ತದೆ ಇಲ್ಲಿ?
ಹಾಂ ಹೌದು. ನೆಟ್ವರ್ಕ್ ಅಂದರೆ ಇಲ್ಲಿಗೆ ಮಾತ್ರ ಸಿಕ್ಕುದು ಇಲ್ಲಿಗೆ.
ಓ, ಇಲ್ಲಿಗೆಲ್ಲ.
ಹಾಂ, ಒಂದು ಈ ಮೋಡ ತಂತ್ರ ಅದು ಸಿಗುದಿಲ್ಲ.
ಹಾಂ, ಅಲ್ಲ
ಹಾಂ, ಈ ಸ್ವಚ್ಛ ತಂದರೆ ಸಿಗ್ತದೆ, 1 ಪಾಯಿಂಟ್ 2 ಪಾಯಿಂಟ್ ಹಿಂಗೆ ಬರ್ತದೆ ನೆಟ್ವರ್ಕ್.
ಅಲ್ಲ,
ಹಾಂ, ಕಾಡು ಪ್ರಾಣಿ ಹಾವಳಿ ಅಂದರೆ ಈ ಕಾಟುಗಳೆಲ್ಲ ಈ ಗುಡ್ಡದಲ್ಲಿ ಎಲ್ಲ ಮೇಯ್ತಿರ್ತವೆ. ಮತ್ತು ಇವತ್ತೆಲ್ಲ ಮನೆ ಹತ್ತಿರ ಎಲ್ಲ ಬರ್ದಿಲ್ಲ. ಮನೆ ಹತ್ತಿರ ಅಂದರೆ ನಾವು ಇಲ್ಲಿ ಬೇಲಿ ಸುತ್ತ ಹಾಕಿದ್ದಲ್ಲ, ಅದ್ರ ನೀಚೆಗೆ ಬರಲಿಲ್ಲ. ನೆಟ್ವರ್ಕ್ ಸಿಗಬೇಕಾದ್ರೆ ಈ ಊಟಲ್ಲಿ ಇಡಬೇಕು, ಈ ಊಟ ಉಂಟಲ್ಲ ಅದರಲ್ಲಿ ಇಡಬೇಕು, ಇಲ್ಲದೆ ಸಿಗುದಿಲ್ಲ. ಇದು ಒಂದೇ ಕಡೆ ಸಿಗುದು, ಇಲ್ಲಿಗೆ ಬೇರೆ ಕಡೆ ಸಿಗುದಿಲ್ಲ.
ಇಟ್ಟು ನೋಡಿ, ಹಾಗೆ ಇಟ್ಟರೆ ನಿಮಗೆ ಇಲ್ಲಿ ನೆಟ್ವರ್ಕ್ ಅಲ್ಲ?
ಹಾಂ ಹೌದು, ಹೀಗೆ ಇಟ್ಟರೆ ಮಾತ್ರ ನೆಟ್ವರ್ಕ್, ಇಲ್ಲದ್ರೆ ಬೇರೆ ಕಡೆ ಎಲ್ಲಿಗೂ ಸಿಗುದಿಲ್ಲ.
ಅಲ್ಲ, ಕಷ್ಟ ಅಂತ ಆಗೋದಿಲ್ಲ ನಿಮಗೆ?
ನೆಟ್ವರ್ಕ್ ಸಿಗುದು ಭಾರಿ ಕಷ್ಟನೇ.
ಏನಾದರೂ ಎಮರ್ಜೆನ್ಸಿ ಎಲ್ಲ ಇದ್ದರೆ?
ಅದೇ ಎಮರ್ಜೆನ್ಸಿ ಇದ್ರೆ ಕಷ್ಟ ಸ್ವಲ್ಪ ನೆಟ್ವರ್ಕ್ ಸಿಗದಿದ್ದರೆ.
ಅಲ್ಲ,
ಏನಪ್ಪನವರು ಈ ಪೈಂಟೆಲ್ಲ ಮಾಡಿ ಕೊಟ್ಟಿದ್ದಾರೆ, ಲೈಕ್ ಮಾಡಿ, ಅದೆಲ್ಲ ಒಳ್ಳೆ ಸಹಾಯ ಮಾಡಿದ್ದಾರೆ.
ಹಾಂ, ಮನೆಗೆ ಅಲ್ಲ.
ಹಾಂ ಹೌದು.
ಈಗ ನಕ್ಸಲರೆಲ್ಲ ಇಲ್ಲಿ ಬರಲಿಲ್ಲ ಹಾಗೆ?
ನಕ್ಸಲರು ಇಲ್ಲಿಗೆ ಬರಲಿಲ್ಲ, ನನ್ನ ಮನೆಗೆ ಇದುವರೆಗೂ ಬರಲಿಲ್ಲ.
ಇಲ್ಲಿಗೆ ಇಲ್ಲೂ ಬರಲಿಲ್ಲ ಅಲ್ಲ?
ಇಲ್ಲ.
ಅವರ ಹಾವಳಿ ಇದ್ದದ್ದು ಗೊತ್ತಿದ್ದ ನಿಮಗೆ?
ಅದ್ಯಾರು ಮೊದಲೆಲ್ಲರೂ ಇದು ಈ ಪೀತ್ಬೈಲೆಲ್ಲ ಇರುವಾಗೆಲ್ಲರೂ ಒಂದು ಸರಿ ಎರಡು ಸರಿ ಅಲ್ಲಿ ಬಂದಿದ್ದರು ಫಸ್ಟಿಗೆ, ಅದ್ರ ಮೇಲೆ ಇಲ್ಲ.
ಹ್ಞೂ, ಅಲ್ಲ,
ಭಾಳ ವರ್ಷ ಆಯ್ತು ಈಗ.
ಆನಂತರ
ಅದು ವಿಮೋಚನೆ ಸಂಘ ಅಂತ ಬಂದಿರೋ ಅವಾಗ, ಅದ ಆವಾಗ 40 ವರ್ಷ ಆಯಿತು. ಮತ್ತೆ ಈ ಶಾಲೆಗೆ ಹೋಗಲಿಲ್ಲ ನಾನು. ಇದರಿಗೆ ಸಣ್ಣಾಗಿರತ್ತೀನಿ ಹೀಗೆ ಇದು ಒಂಥರ ಅಂಗವೈಕಲ್ಯ ಆಗಿತ್ತು.
ಅಲ್ಲ, ಬಾಲ್ಯದಿಂದಲೇ
ಬಾಲ್ಯದಿಂದ ಶಾಲೆಗೆ ಹೋಗಬೇಕಂತ ನನಗೆ ಭಾರಿ ಮನಸ್ಸಿತ್ತು. ಇದು ಫಸ್ಟಿಗೆ ಹೀಗೆ ಆಯಿತು, ಅದರಿಂದ ಏನು ಮಾಡಲಿಕ್ಕೆ ಆಗಲಿಲ್ಲ.
ಅಲ್ಲ.
ಇಲ್ದಿರೆ ಒಂದು ಕಲಿಬೇಕಂತ ಭಾರಿ ಮನಸ್ಸಿತ್ತು. ಈಗಲೂ ಆಗತ್ತೆ ಕಾಣಿಸ್ತಾ ಇದೆ, ನನಗೊಂದು ಎರಡು ಅಕ್ಷರ ಒಂದು ಕಲೀಲಿಕ್ಕೆ ಬಂದಿದ್ರೆ ಅಂತ, ಶಾಲೆಗೆ ಹೋಗಿದ್ರೆ ನನಗೆ ಹೊಸ ಹೋಗ್ಲಿಕ್ಕಾಗಿದ್ರೆ ಅಂತ. ಹೀಗಾಗಿದ್ರೆ ಮೇಲೆ ಏನು ಮಾಡಲಿಕ್ಕಾಗಲ್ಲ.
ಕಾಲು ಮಾತ್ರ ಇದೆ ಅಲ್ಲ?
ಕಾಲು ಮಾತ್ರ.
ಅಲ್ಲ,
ಹಾಂ ಹೌದು. ನನಗೆ ಇಲ್ಲಿ ಭಾರಿ ಖುಷಿ ಆಗ್ತಾ ಉಂಟು ಇಲ್ಲಿ ಕೊರ್ಲಿಕ್ಕೆ, ನಾನು ಒಬ್ಬನಾದರೂ. ಏನಂದ್ರೆ ನಾರಾಯಣಗೌಡರು ಇಲ್ಲಿ ದಿವಸ ಹಲವು ಬಂದಂಗೆ ಬರ್ತಿರ್ತಾರೆ, ನಾನು ಇಲ್ಲಿ ಮಾತಾಡ್ಸ್ಕೊಂಡು ಹೋಗ್ತಾರೆ. ಮತ್ತು ಇವರು ಏನಪ್ಪನವ್ರು ಬಂದ್ರೆ ಲಗತ್ತು ಇಲ್ಲಿ ಕರೆದು ಮಾತಾಡಿಸಿ ಎಲ್ಲ ಹೋಗ್ತಾರೆ. ಮತ್ತು ಆಚೆ ಈಚೆ ಹೆಚ್ಚಿನ ಜನ ಯಾರು ಹೋಗೋದಿಲ್ಲ, ಯಾರು ಬಂದರೆ ಹಿಂಗೆ ಕರೆದು ಮಾತಾಡಿಸಿ ಹೋಗ್ತಾರೆ.
ಈ ಕಬ್ಬಿನಲ್ಲಿಂದೆಲ್ಲ ಬರ್ತಿರ್ತಾರೆ, ಅವ್ರು ಬಂದು ಕರೆದು ಮಾತಾಡಿಸಿ ಏನು ಹೇಗಿದ್ದೆ ಅಂತೆಲ್ಲ ಕೇಳಿ ಹೋಗ್ತಾರೆ. ಆದರೆ ನಂಗೆ ಭಾರಿ ಖುಷಿ ಆಗ್ತದೆ ನಾನು ಒಬ್ಬನಿದ್ರು ಇಲ್ಲಿ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.